ನಮ್ಮ ಶಾಲೆ ನಮ್ಮ ಶಾಲೆಯಲ್ಲಿ ಮಕ್ಕಳಿಗೆ ಉಪಯೋಗ ಆಗಲಿ ಅಂತ ಅನೇಕ ಸಂಘ ಸಂಸ್ಥೆಯವರು ನಮ್ಮ ಶಾಲೆಗೆ ಕಾಣಿಕೆಯನ್ನು ನೀಡಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಮಕ್ಕಳೇ, ಅರಳು ಸಂಸ್ಥೆಯವರು, ಅರಳು ಸಂಸ್ಥೆಯ ಮುಖ್ಯಸ್ಥೆ ಸುನೀತಾ ಮೇಡಮ್ ಅವರು, ಅವ್ರು ಏನು ಮಾಡಿದಾರೆ ಅಂದ್ರೆ, ಒಂದು ಸಲ ನಮ್ಮ ಶಾಲೆಗೆ ಬಂದು ನಮ್ಮ ಶಾಲೆಯ ಎಲ್ಲ ಮಕ್ಕಳನ್ನು ನೋಡ್ಕೊಂಡು ಹೋಗಿದ್ರು. ಆವಾಗ ನಾವು ಅವರಿಗೆ ಒಂದು ಬೇಡಿಕೆಯನ್ನು ಇಟ್ಟಿದ್ದೆವು. ಏನಂದ್ರೆ, ನಮ್ಮ ಮಕ್ಕಳಿಗೆ ಕಲೀಲಿಕ್ಕೆ ಅನುಕೂಲ ಆಗುವ ರೀತಿಯಲ್ಲಿ ತಾವು ನಮ್ಮ ಶಾಲೆಗೆ ಒಂದು ಟಿ ವಿಯನ್ನು ಕಾಣಿಕೆ ರೂಪದಲ್ಲಿ ನೀಡಬೇಕು ಅಂತ ನಾವು ಅವರಿಗೆ ಡಿಮಾಂಡ್ ಇಟ್ಟಿದ್ದೆವು, ಬೇಡಿಕೆಯನ್ನು ಇಟ್ಟಿದ್ದೆವು. ಆ ಬೇಡಿಕೆಯಂತೆ ಮಕ್ಕಳೇ, ಅರಳು ಸಂಸ್ಥೆಯವರು ಒಂದು ಡಿಜಿಟಲ್ ಕಲಿಕಾ ಕೇಂದ್ರವನ್ನು ನಮ್ಮ ಶಾಲೆಯಲ್ಲಿ ಪ್ರಾರಂಭಿಸಿದರು. ಅವರು ನಮ್ಮ ಶಾಲೆಗೆ ವಿಸ್ತಾರ ಮತ್ತು ಕ್ರಿಯಾ ಯೋಜನೆ ಬೆಂಗಳೂರು ವತಿಯಿಂದ ಅವರು ನಮ್ಮ ಶಾಲೆಗೆ ನೆರವನ್ನು ನೀಡಿದರು. ಅವರು ನಮ್ಮ ಶಾಲೆಗೆ ಅತ್ಯುತ್ತಮವಾದ ಗುಣಮಟ್ಟದ ಒಂದು ಟಿ ವಿಯನ್ನು ಕಾಣಿಕೆಯಾಗಿ ನಮ್ಮ ಶಾಲೆಗೆ ಕೊಟ್ಟರು. ನೋಡ್ರಿ, ಇವತ್ತ ಈ ಟಿ ವಿ ನಮಗೆ ಎಷ್ಟು ಕೆಲಸ ಮಾಡ್ತಾ ಇದೆ ಅಂದ್ರೆ, ಈಗ ನಾವು ಪಾಠ ಹೇಳಾಗ ಈಗ ಒಂದು ಕವಿ ಪರಿಚಯ ಮಾಡೋದಂದ್ರೆ, ಕವಿ ಎಲ್ಲಿ ಹುಟ್ಟ್ಯಾರ, ಅವ್ರು ಯಾವ್ಯಾವ ಪುಸ್ತಕಗಳನ್ನು ಬರ್ದಾರ, ಅದನ್ನು ನಮ್ಮ ನಾವು ನಿಮ್ಗೆ ಟಿ ವಿಯ ಮೂಲಕವಾಗಿ ತೋರಿಸ್ಬೋದು. ಅವ್ರು ಹುಟ್ಟಿದ ಪ್ರದೇಶವನ್ನು ತೋರಿಸ್ಬೋದು. ಮತ್ತು ಎಷ್ಟೋ ಪ್ರದೇಶಗಳು ನಾವು ನೋಡ್ಲಾರ್ದ ಪ್ರದೇಶಗಳು ನಾವು ಟಿ ವಿಯಲ್ಲಿ ಆ ಚಿತ್ರಗಳನ್ನು ನಿಮಗೆ ತೋರಿಸೋದ್ರ ಮೂಲಕ ಪಾಠ ಮಾಡಿದ್ರೆ ನಿಮಗೆ ಭಾಳ ಖುಷಿ ಆಗ್ತದೆ. ಆಗ್ತದಲ್ಲ? ಆ ಟಿ ವಿ ನೋಡ್ತಾ ಪಾಠ ಕೇಳಿದ್ರೆ ಆನಂದ ಆಗ್ತದ, ಖುಷಿ ಆಗ್ತದ.
ಆರೇ.
ಈಗ ನೋಡ್ರಿ, ಈಗ ನಾವು ನೀರು ಕೊಡದ ನಾಡಿನಲ್ಲಿ ಅಂತ ಇವತ್ತು ಪಾಠ ಹೇಳ್ತಾ ಇದ್ದೀವಿ. ಮುಖ್ಯವಾಗಿ ನಾನು ನಿಮಗೆ ಕೆಲವೊಂದು ಪ್ರಶ್ನೆಗಳನ್ನು ಕೇಳ್ತೀನಿ, ತಾವು ಆ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು. ಕೊಡ್ತೀರಿ?
ಅರೆ.
ಕೊಡ್ತ್ರೆ?
ಆರೆ.
ನೋಡ್ರಿ, ಗಂಗಾ ನದಿಗೆ ಬಹಳ ಪವಿತ್ರವಾದ ನದಿ ಅಂತ ಕರೀತಾರೆ. ಆ ಗಂಗಾ ನದಿಯಂತೆ ನಮ್ಮ ಒಂದು ಕರ್ನಾಟಕದಲ್ಲಿ ಯಾವ್ಯಾವ ನದಿಗಳವ? ಕೈ ಎತ್ತಬೇಕು, ಯಾರಿಗೆ ಬರ್ತದವರು? ಯಾವ್ಯಾವ ನದಿಗಳು, ನದಿ ಹೆಸರು ಹೇಳ್ಬೇಕು. ಗುಡ್, ಹೇಳಮ್ಮ, ಹೇಳ.
ಕೃಷ್ಣ, ತುಂಗಾ, ಕಾವೇರಿ, ಮಲಪ್ರಭಾ, ಯಮುನಾ.
ಈ ನದಿಗಳು ನಾವು ನಮ್ಮ ಕರ್ನಾಟಕದಲ್ಲಿ ನೋಡ್ತೇವೆ. Good good. ಎರಡನೇ ಪ್ರಶ್ನೆ, ಈ ನದಿ ನೀರು ನದಿ ನೀರನ್ನು ನಾವು ಎದಕ್ಕಾಗಿ ಬಳಸ್ತೀವಿ? ಅದು ಹೇಳಲಾರ್ದೇನ ಹೋದ್ರು ಮನೆಯಲ್ಲಿ ದಿನಾಲು ನೀರನ್ನು ಯಾವ್ಯಾವ ಕೆಲಸಗಳಿಗಾಗಿ ಬಳಸ್ತೇವೆ ಹೇಳ್ರಿ. ಯಾರು ಹೇಳ್ತ್ರಿ? ಹಾಂ, ಹೇಳಮ್ಮ, ಹೇಳ.
ಕುಡಿಲಕ್ರಿ, ಬಟ್ಟೆ ಒಗಿಲಕ್ರಿ, ಅಡಿ ಊಟ ಮಾಡಕ್ರಿ, ಮತ್ರಿ.
ಕುಡಿಯಲು, ಬಟ್ಟೆ ಒಗೆಯಲು, ಮತ್ತೆ ಮತ್ತೆ ಯಾವ ಕೆಲಸಕ್ಕೆ ಬಳಸ್ತೀನಿ ನೀರು ಹೇಳ್ರಿ ನೀವು. ಹಾಂ, ಗುಡ್. ಪಾತ್ರೆ ತೊಳೆಯಲು, ಮತ್ತೆ ಮತ್ತೆ ನೀರು ಎದಕ್ಕೆ ಬಳಸ್ತ್ರಿ?
ದೇವ್ ದೇವರ ಪೂಜೆ ಮಾಡಲು, ಸ್ನಾನ
ಸ್ನಾನ
ಸ್ನಾನ ಮಾಡಲು, ಮತ್ತೆ
ಮಾಡಲು.
ಕುಡಿ.
ವಿದ್ಯುತ್ ತಯಾರಾಗ್ಲಿಕ್ಕೂ ನೀರು ಬೇಕು ಅಂತ ಹೇಳ್ತಾನೆ. ಗುಡ್.
ಕಾರ್ಖಾನೆಗಳಿಗೆ ಕಾರ್ಖಾನೆಗಳಿಗೆ.
ಮುಂದಾಲೋಚನೆ ನೋಡ್ರಿ, ಪ್ರತಿಯೊಂದು ಕೆಲಸಕ್ಕೆ ನೀರು ನಮಗ ಭಾಳಷ್ಟು ಉಪಯೋಗ ಅದ. ಮನುಷ್ಯ ಆಹಾರ ಇಲ್ದೇನೆ ಒಂದಿನ ನಾವು ಬದುಕ್ಬೋದು, ನೀರಿಲ್ದೇನೆ ಬದುಕಲಿಕ್ಕೆ ನಮ್ಮಿಂದ ಸಾಧ್ಯ ಇಲ್ಲ. ಅದಕ್ಕೆ ನೀರು ಭಾಳಷ್ಟು ಉಪಯೋಗ ಅದ. ಈಗ ಅಂಥ ನೀರಿನ ಬಗ್ಗೆನೇ ನಮ್ಮ ಭಾರತ ದೇಶದಲ್ಲಿ ಏನದ ಅಂದ್ರೆ, ಯಾರಾದ್ರೂ ನಮ್ಮ ಮನೆಗೆ ನೆಂಟರು ಬಂದರು ಅಂತ ತಿಳ್ಕೊರಿ, ಅವ್ರಿಗೆ ನಾವೇನು ಮಾಡ್ತೇವೆ? ಬರ್ರಿ ಕೂತ್ಕೋರಿ ಅಂತ ತಿಳ್ಕೊಂಡು ಕುರ್ಚಿ ಕೊಡ್ತೇವೆ. ಕುರ್ಚಿ ಇಲ್ಲದೆ ಇದ್ದಾಗ ಜಮಖಾನೆ ಕೊಡ್ತೇವೆ ಕೂಡ್ಲಿಕ್ಕೆ. ಕೂತ ನಂತರ ನಾವು ಅವರಿಗೆ ಶುದ್ಧವಾದ ಕುಡಿಯುವ ನೀರನ್ನು ಮೊದಲು ತಂದು ಕೊಡ್ತೇವೆ. ಇದು ನಮ್ಮ ಭಾರತ ದೇಶದ ಸಂಪ್ರದಾಯ. ಆದರೆ ಕೆಲವೊಂದು ದೇಶಗಳಿಗೆ ನಾವು ಹೋದಾಗ ಅಲ್ಲಿ ಕುಡಿಲಿಕ್ಕೆ ನೀರೇ ಸಿಗಂಗಿಲ್ಲ ಅಂತ ಒಂದು ಸನ್ನಿವೇಶವನ್ನು ನಾವು ನೀರು ಕೊಡದ ನಾಡಿನಲ್ಲಿ ಪಾಠದ ಮೂಲಕ ಮಕ್ಕಳೇ ನಾವು ಇವತ್ತ ನೋಡೋಣ.
ಸರಿ, ಕೇಳಿ ಹಾಗಿದ್ರೆ. ಗಂಗಾ ಇದೆ. ಇದನ್ನೇ ಲೇಖಕಿ ಹೇಳೋದಕ್ಕೆ ಹೊರಟಿದ್ದಾರೆ.
ನೋಡಿ ಮಕ್ಕಳೇ, ನಮ್ಮ ಪಾಠದ ಶೀರ್ಷಿಕೆ ಏನದ?
ಬನ್ನಿ ಹಾಗಿದ್ರೆ ಮುಂದೆ ಹೋಗೋಣ.
ನೀರು ಕೊಡದ
ಪಾಠದ ಆಶಯ ಏನಿದೆ ಮಕ್ಕಳ?
ನಲ್ಲಿ.
ನಾಡಿನಲ್ಲಿ. ಏನದ?
ನೀರು ಕೂಡ ಯಾವುದರಲ್ಲಿದೆ?
ಆ
ಇದೆ. ಇದನ್ನೇ ಲೇಖಕಿ ಹೇಳೋದಕ್ಕೆ ಹೊರಟಿದ್ದಾರೆ.
ಹಾ ನೋಡಿ ಮಕ್ಕಳೇ, ನೀರು ಕೊಡದ ನಾಡಿನಲ್ಲಿ ಈ ಪಾಠದ ಆಶಯ ಏನದ ಅದನ್ನ ಮೊದಲ ಒಬ್ಬರು ವಿದ್ಯಾರ್ಥಿ ಎದ್ದು ನಿಂತು ಇದನ್ನ ಓದ್ಬೇಕು. ಅಲ್ಲಿ ಏನದ ಅಂತ ಯಾರು ಓದ್ತ್ರಿ? ಚೆನ್ನಾಗಿ ಓದ್ಬೇಕು, ಒಬ್ಬರು ಹೇಳ್ಬೇಕು.
ಪ್ರಪಂಚದಲ್ಲಿ ಎಲ್ಲ ಎಲ್ಲವೂ ಜಾಗತಿಕವಾಗಿ ಹೋಗಿದೆ.
ಜಾಗತೀಕರಣವಾಗಿ ಹೋಗಿದೆ. ಹ್ಮ್
ಇದರ ಹೆಸರಲ್ಲಿ ಪ್ರಕೃತಿ ದತ್ತವಾಗಿ ಲಭಿಸುವ ಗಾಳಿ, ಬೆಳಕು, ನೀರು, ಆಹಾರದಂತಹ ಅತ್ಯ ಅತ್ಯವಶ್ಯಕ ವಸ್ತುಗಳನ್ನು ಹಣ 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 ಗಳಿಕೆ ಗಳಿಕೆಯ ಮಾರ್ಗವಾಗಿಸಿಕೊಂಡಿರುವುದು ಭಯ ಹುಟ್ಟಿಸುವ ಬೆಳವಣಿಗೆಯಾಗಿದೆ.
ಕೊಂಡಿರುವುದು ಹುಟ್ಟಿಸುವ ಬೆಳವಣಿಗೆಯಾಗಿದೆ. ಪಾಸ್ ಮಾಡಿ.